ಲವ್ನ ಹೆಸರಿನಲ್ಲಿ ವ್ಯಭಿಚಾರ ನಡೆಯುತ್ತಿದೆ. ಪ್ರೀತಿಯ ವೀಕ್ಷಕರೇ, ಇವತ್ತು ಎಲ್ಲ ಕೆಲಸಗಳು ಸುಲಭವಾಗಿ ಬಿಟ್ಟಿವೆ. ಕಾಲೇಜುಗಳಿಗೆ ಹೋಗುವ ಹುಡುಗಿಯರೇ, ಜಾಬ್ ಮಾಡುವ ಸ್ತ್ರೀಯರೇ, ತುಂಬಾ ಜಾಗ್ರತೆಯಿಂದ ಇರಿ. ಇಂಟರ್ನೆಟ್, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾನಲ್ಲಿ ಬೇರೆಯವರ ಜೊತೆ ಚಾಟ್ ಮಾಡುವ ನನ್ನ ಪ್ರೀತಿಯ ಯುವತಿಯರೇ, ಬೇರೆಯವರ ಜೊತೆ ಪ್ರೇಮದಲ್ಲಿರುವ ಸ್ತ್ರೀಯರೇ, ಮೊದಲು ಒಂದು ಫ್ರೆಂಡ್ಶಿಪ್ ಮುಖಾಂತರ ಸಣ್ಣ ಲವ್ ಮೂಲಕ ಶುರುವಾಗಿ ಅಲ್ಲಿಗೆ ನಿಂತು ಬಿಡ್ತಾ ಇತ್ತು. ಸ್ವಲ್ಪ ಮಾತುಕತೆ, ಮತ್ತೇನು ನಡೆಯುತ್ತಾ ಇರಲಿಲ್ಲ. ಆದರೆ ಲವ್ನ ಹೆಸರಿನಲ್ಲಿ, ಪ್ರೀತಿಯ ಹೆಸರಿನಲ್ಲಿ ಈಗಿನ ಕಾಲದಲ್ಲಿ ಏನೇನೋ ನಡೆಯುತ್ತಾ ಇದೆ. ನಡೆಯಬಾರದು ನಡೆಯುತ್ತಾ ಇದೆ. ಏನು ಮಾಡಬೇಕು ಅದೆಲ್ಲಕ್ಕೆ ಇವತ್ತು ಸೌಕರ್ಯಗಳಿವೆ, ಅನುಕೂಲಗಳಿವೆ. ಏನು ಬೇಕಾದರೂ ಇವತ್ತು ನಡೆಯಬಹುದು, ಏನು ಬೇಕಾದರೂ ಇವತ್ತು ಮಾಡಬಹುದು. ನಮ್ಮ ಸಮಾಜದ ಎಷ್ಟೋ ಯುವತಿಯರು ಮೋಜಿನ ಬಣ್ಣ ಬಣ್ಣದ ಮಾತುಗಳಿಗೆ ಮರುಳಾಗಿ ತಮ್ಮ ಅಮೂಲ್ಯವಾದ ತಮ್ಮನ್ನೇ ಬಲಿಯರ್ಪಿಸುತ್ತಿದ್ದಾರೆ. ಲವ್ ಮಾಡಿ ಮದುವೆ ಆಗ್ತೀನಿ, ನಿನ್ನ ಜೊತೆ ಜೀವನ ಕಳಿತೀನಿ ಎಂದು ಲಾಡ್ಜ್ಗಳಿಗೆ, ರೂಮ್ಗಳಿಗೆ ಕರೆದುಕೊಂಡು ಹೋಗಿ ಬೇಕಾದಾಗೆಲ್ಲ ತಮ್ಮ ಕಾಮಕ್ಕೆ ಮಾತ್ರ ಬಳಸಿಕೊಂಡು ಕೊನೆಯಲ್ಲಿ ಟಿಶ್ಯೂ ಪೇಪರಿನಂತೆ ಬಿಸಾಕಿ ಬಿಡ್ತಾರೆ. ಕೆಲವರು ಸಿನಿಮಾ ಥಿಯೇಟರ್ಗಳಲ್ಲಿ ಕರೆದುಕೊಂಡು ಹೋಗಿ ಏನೇನೋ ಮಾಡುತ್ತಾರೆ. ಇನ್ನು ಕೆಲವರು ಯಾರು ಇಲ್ಲದ ಸ್ಥಳಗಳಲ್ಲಿ ಹೋಗಿ, ಬೀಚ್ಗಳಿಗೆ ಹೋಗಿ, ಪಾರ್ಕ್ಗಳಲ್ಲಿ ಹೋಗಿ, ಮತ್ತೆ ಯಾರು ಇಲ್ಲದ ಸ್ಥಳದಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ಜನರು ಇದ್ದಾರಾ ಅಥವಾ ಇಲ್ಲ ಎಂಬ ಪ್ರಜ್ಞೆ ಇಲ್ಲದೆ ಏನೇನೋ ಮಾಡುತ್ತಾ ಇರುತ್ತಾರೆ. ಇವೆಲ್ಲಕ್ಕೂ ಇವತ್ತು ಸವಲತ್ತುಗಳಿವೆ, ಎಷ್ಟೋ ಸೌಕರ್ಯಗಳು ಇವತ್ತು ಸಿಗುತ್ತವೆ. ಎಷ್ಟೋ ಜನರ ಜೀವನ ಹೀಗಾಗಿ ಬಿಟ್ಟಿದೆ. ಕೆಲವರ ಜೀವನದಲ್ಲಿ ಈಗ ನಡೆಯುತ್ತಾ ಇದೆ. ಕೊನೆಗೆ ಪ್ರೀತಿ ಮಾಡಿದ ಹುಡುಗ ಕೈ ಕೊಟ್ಟಾಗ ಹುಡುಗಿ ಯಾರ ಮುಂದೆ ಹೇಳುವಂತಿಲ್ಲ, ಹೇಳಿದರೆ ನಾಚಿಕೆ ಆಗುತ್ತದೆ. ಇನ್ನು ಕೆಲವು ಹೆಣ್ಣು ಮಕ್ಕಳು, ಯುವತಿಯರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಕೆಲವರು ಟೈಮ್ ಪಾಸ್ಗೆ ಲವ್ ಮಾಡಿ ಅವರನ್ನು ಬಳಸಿಕೊಂಡು ವ್ಯಭಿಚಾರ ಮಾಡ್ತಾರೆ. ತಮ್ಮ ಕಾಮವನ್ನು ತೀರಿಸಿಕೊಳ್ಳಲು ವ್ಯಭಿಚಾರ ಮಾಡಿ ಅವರನ್ನು ಬಿಟ್ಟು ಬಿಡುತ್ತಾ ಇದ್ದಾರೆ. ಇದೆಲ್ಲ ಇವತ್ತು ಮಾಮೂಲಾಗಿ ಬಿಟ್ಟಿದೆ. ಆದ್ದರಿಂದ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಜಾಗೃತೆ ವಹಿಸಿಕೊಳ್ಳಬೇಕು. ಈಗಿನ ಸಣ್ಣ ಸಣ್ಣ ಮಕ್ಕಳು ದೊಡ್ಡವರಂತೆ ವರ್ತನೆ ಮಾಡುತ್ತಾ ಇದ್ದಾರೆ. ಫೋನುಗಳಿಂದ ಮಕ್ಕಳು ಕೆಡುತ್ತಾ ಇದ್ದಾರೆ. ಆದ್ದರಿಂದ ಮಕ್ಕಳಿಂದ ಆದಷ್ಟು ಫೋನುಗಳನ್ನು ದೂರ ಮಾಡಿ. ಮಕ್ಕಳ ಮೇಲೆ ಒಂದು ನಿಮ್ಮ ನಿಗಾ ಇರಲಿ. ಮಕ್ಕಳು ಕಾಲೇಜಿಗೆ ಹೋಗುತ್ತಾ ಇದ್ದಾರೆ, ಅವರು ಎಲ್ಲಿಗೆ ಹೋಗುತ್ತಾ ಇದ್ದಾರೆ, ಕಾಲೇಜಿಗೆ ಹೋಗ್ತಾ ಇದ್ದಾರಾ ಅಥವಾ ಇಲ್ಲ, ಕಾಲೇಜು ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಎಲ್ಲಿಂದ ಬರ್ತಾ ಇದ್ದಾರೆ, ಯಾಕೆ ಹೋಗ್ತಾ ಇದ್ದಾರೆ, ಹೇಗೆ ಬರ್ತಾ ಇದ್ದಾರೆ, ಇವೆಲ್ಲವುದರ ಮೇಲೆ ಒಂದು ಗಮನವಿರಲಿ. ಕೇವಲ ಕಾಲೇಜುಗಳಿಗೆ ಕಲಿಸುವುದು ತಂದೆ ತಾಯಿಗಳ ಜವಾಬ್ದಾರಿಯಲ್ಲ, ಅವರ ಮೇಲೆ ಒಂದು ನಿಗಾ ಇಡುವುದು ಸಹ ಇದು ತಂದೆ ತಾಯಿಗಳ ಜವಾಬ್ದಾರಿಯಾಗಿದೆ. ಪ್ಲೀಸ್ ನಿಮ್ಮ ಮಕ್ಕಳನ್ನು ನೀವೇ ಈ ವ್ಯಭಿಚಾರಿಗಳಿಂದ, ಮೋಸಗಾರರಿಂದ, ವಂಚಕರಿಂದ ನಿಮ್ಮ ಮಕ್ಕಳನ್ನು ನೀವು ದಯವಿಟ್ಟು ಉಳಿಸಿಕೊಳ್ಳಿ.